ಹಾಯ್ ಫ್ರೆಂಡ್ಸ್, ಎಷ್ಟೋ ಸಲ ನೀವು ಉಪ್ಪಿಟ್ಟು ಮಾಡಿರ್ಬೋದು, ಬಟ್ ಎಷ್ಟು ಸಲ ಮಾಡಿದ್ರೂ ಹೋಟ್ಲ್ ಥರ ಬರ್ತಾ ಇಲ್ವಲ್ಲ, ಸಾಫ್ಟಾಗಿಲ್ವಲ್ಲ, ಹೋಟ್ಲಲ್ಲಿ ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ ಅಂತ ಅನ್ನೋರಿಗೆ ಇವತ್ತು ನಾನು ಈಸಿಯಾಗಿ ಯಾವ ರೀತಿ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ. ಇದನ್ನು ನಾನು ತುಪ್ಪದ ಉಪ್ಪಿಟ್ಟು ಅಂತ ಕರಿತೀನಿ, ಓಕೆನಾ? ಸೊ ಇದಕ್ಕೆ ಒಂದು 2 ಚಮಚದಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಅದಕ್ಕೆ 2 ಲವಂಗ ಮತ್ತು ಒಂಚೂರು ಚಕ್ಕೆ. ಎಷ್ಟೋ ಸಲ ನಾವು ಅಂತೀವಲ್ಲ, ಏ ಹೋಟ್ಲಂಗೆ ನಮ್ಮ ಮನೇಲಿ ಬರಲ್ಲ ಬಿಡಪ್ಪ ಅಂತ ಅಂತೀವಲ್ಲ, ಅನ್ನೋರಿಗೆ ಇವತ್ತಿನ ಉಪ್ಪಿಟ್ಟು ಶೇರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಗೋಡಂಬಿ, ಓಕೆನಾ? ಮತ್ತು ಒಂದೇ ಒಂದು ಈರುಳ್ಳಿ ಉದ್ದುದ್ದಕ್ಕೆ ಹೆಚ್ಕೊಂಡಿರೋದು, ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಶುಂಠಿ ತರ್ತರಿಯಾಗಿ ಜಜ್ಕೊಂಡಿರಬೇಕು. ಇದು ಮಸಾಲ ಉಪ್ಪಿಟ್ಟು ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೀವೇ ಅಂತೀರಾ, ಹೌದು ಹೇಮಾ ತುಂಬ ಚೆನ್ನಾಗಿತ್ತು ಅಂತ. ಇದನ್ನು ಒಂದಕ್ಕೊಂದು ಚೆನ್ನಾಗಿ ಬೆರೆಸಬೇಕು. ಸೊ ಇದಕ್ಕೆ ನಾನು 2ರಿಂದ 3 ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಿದ್ದೀನಿ. ಯಾಕಂದರೆ ಇದಕ್ಕೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹಾಕ್ತೀನಿ, ಏನು ಅಂತ ಹೋಟ್ಲಲ್ಲೆಲ್ಲ ಯೂಶ್ವಲಿ ಹಾಕೇ ಹಾಕ್ತಾರೆ ಅದನ್ನು ಅಂತ. ಇಲ್ಲಿ 2ರಿಂದ 3 ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಚಕ್ಕೆ, ಲವಂಗ, ಈರುಳ್ಳಿ, ಕಡಲೆಬೇಳೆ, ಸಾಸಿವೆ, ಗೋಡಂಬಿ ಜೊತೆ ಚೆನ್ನಾಗಿ ಹುರ್ಕೊಳ್ತಾ ಇರಬೇಕು. ಇದಕ್ಕೆ ನಾನೊಂದಷ್ಟು ತರಕಾರಿ ತೊಗೊಂಡಿದ್ದೀನಿ. ಏನು ಅಂದರೆ ಬಟಾಣಿ, ಆಲೂಗೆಡ್ಡೆ ಮತ್ತು ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮ್ಮು. ನಿಮ್ಮ ಹತ್ರ ಇದ್ದರೆ ಯಾವ್ದು ಬೇಕೋ ಆ ತರಕಾರಿ ಹಾಕ್ಕೊಳ್ಳಿ, ಇಲ್ಲದಿರೋದನ್ನ ಸ್ಕಿಪ್ ಮಾಡ್ಕೊಳ್ಳಿ. ಇದು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೆಂಡ್ಸ್, ಇನ್ನೊಂದು ವಿಷಯ ಏನು ಗೊತ್ತಾ, ಯೂಶ್ವಲಿ ಉಪ್ಪಿಟ್ಟು ಮಾಡಬೇಕಾದ್ರೆ ರವೆನ ಹುರಿದಿಟ್ಕೊಳ್ತೀವಿ. ನಾನಿಲ್ಲಿ ರವೆನ ಹುರಿದಿಟ್ಕೊಂಡಿಲ್ಲ, ಓಕೆನಾ? ಸೊ ಹೋಟ್ಲಲ್ಲಿ ಯಾವ ರೀತಿ ಮಾಡ್ತಾರೆ ಅದೇ ಮೆಥಡ್ ನಿಮಗೆ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಚಿಟಿಕೆ ಅರಿಶಿನ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ತಿದ್ದೀನಿ. ಉಪ್ಪು ಹಾಕ್ಕೊಂಡು ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಆ ಉಪ್ಪು ಎಲ್ಲ ತರಕಾರಿಗೆ ಇಳಿಬೇಕು. ಇಲ್ಲಿ ನಾನು ಒಂದು ಅರ್ಧ ಕಪ್ಪಷ್ಟು ರವೆ ಮಾಡ್ತಾಯಿದ್ದೀನಿ ಉಪ್ಪಿಟ್ಟು. ಈಗ ಅರ್ಧ ಕಪ್ ರವೆಗೆ ಇಲ್ಲಿ 1:1:3 ಅಂತ ಲೆಕ್ಕ. ಅಂದರೆ ಅರ್ಧ ಕಪ್ಗೆ 1.5 ಕಪ್ಪಷ್ಟು ಬಿಸಿ ನೀರು. ಬಿಸಿ ನೀರು ಈಗಾಗಲೇ ಕಾಯಿಸಿ ರೆಡಿ ಮಾಡಿ ಇಟ್ಕೊಂಡಿರಬೇಕು, ಪ್ರೀ ಪ್ರಿಪ್ರೇಷನ್ ಉಪ್ಪಿಟ್ಟಿಗೆ ಇದು. ಸೊ ರವೆ ಹಾಕ್ಬಿಟ್ಟು ಒಂದಕ್ಕೊಂದು ಚೆನ್ನಾಗಿ ಫ್ರೈ ಮಾಡಬೇಕು. ಎಷ್ಟು ಚೆನ್ನಾಗಿ ಫ್ರೈ ಮಾಡಬೇಕು ಅಂದರೆ ಇಲ್ಲೊಂದು ಸೀಕ್ರೆಟ್ ಟಿಪ್ ಇದೆ, ನಾನು ನಿಮ್ಮ ಜೊತೆ ಅದನ್ನು ತೋರಿಸ್ಬಿಟ್ಟು ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಅಲ್ಲಿವರೆಗೂ ರವೆನ ಚೆನ್ನಾಗಿ ಹುರ್ಕೊಳ್ಳಿ, ಓಕೆನಾ? ಚೆನ್ನಾಗಿ ಫ್ರೈ ಮಾಡಬೇಕು. 5ರಿಂದ 10 ನಿಮಿಷ ಸಿಮ್ಮಲ್ಲಿ ಫ್ರೈ ಮಾಡಬೇಕು. ನೀವೆಷ್ಟು ಚೆನ್ನಾಗಿ ರವೆ ಫ್ರೈ ಮಾಡ್ತೀರೋ ಅಷ್ಟು ಚೆನ್ನಾಗಿ ನಿಮಗೆ ಉಪ್ಪಿಟ್ಟು ಬಾಯಲ್ಲಿ ಗುಳುಮ್ ಅಂತ ಹೋಗುತ್ತೆ, ಇಟ್ಟಿದ ತಕ್ಷಣ ಕರ್ಗೋಗುತ್ತೆ. ನೋಡಿ, ಈ ಥರ ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಮಾಡಿ ಸಿಮ್ಮಲ್ಲಿ ಮುಚ್ಚಿಟ್ಬಿಡಬೇಕು, ಓಕೆನಾ? ಎಲ್ಲೂ ನೀರು ಆ್ಯಡ್ ಮಾಡ್ತಾಯಿಲ್ಲ ಫ್ರೆಂಡ್ಸ್, ಓಕೆನಾ? ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತೀನಿ ನೆಕ್ಸ್ಟ್ ಸ್ಟೆಪ್ಪಲ್ಲಿ. ಈಗ ಒಂದು 5 ನಿಮಿಷ ಆಗಿದೆ. ಈಗ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಈಗ ಇನ್ನೊಂದು 5 ನಿಮಿಷ ಮುಚ್ಚಿಡ್ತೀನಿ. ಚೆನ್ನಾಗಿ ಅದು ಹಬೆಲಿ ರವೆ ಅರಳಬೇಕು ಫಸ್ಟು, ಆಮೇಲೆ ನೀರಿನ ಪ್ರೊಸೀಜರ್ ಬರುತ್ತೆ. ಯೂಶ್ವಲಿ ನೀರು ಹಾಕ್ಬಿಡ್ತೀವಲ್ಲ ರವೆ ಹುರಿದಿದ ತಕ್ಷಣ. ನೋಡಿ, ರವೆ ಎಷ್ಟು ವೈಟ್ ಆಗಿದೆ, ಎಷ್ಟು ಪಫಿಯಾಗಿ ಉಬ್ಬಿದೆ ಅಂತ ನಿಮ್ಗೆ ಕಾಣಿಸ್ತಿರ್ಬೋದು. ಇಲ್ಲಿ ಇನ್ನೊಂದು ಸಲ ತೋರಿಸ್ತೀನಿ ಕ್ಲೋಸಪ್ ವ್ಯೂ ಅಲ್ಲಿ. ಅದು ಈ ಥರ ಪಫಿಯಾಗಿ ಉಬ್ಕೊಬೇಕು.
ಆವಾಗ ನಿಮಗೆ ಎಸ್ ರವೆ ಆಗಿದೆ, ಅರಳಿದೆ ಅಂತ ಅರ್ಥ. ಈಗ ನಾನು ಇದರಲ್ಲಿ ಅರ್ಧ ಕಪ್ ನೀರು ತೊಗೊಂಡು ರವೆ ತೊಗೊಂಡಿದ್ದೆ. ಸೊ ಅದಕ್ಕೆ 1.5 ಕಪ್ಪಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಸೊ ಕುದಿಯೋ ನೀರಿರಬೇಕು. ಇವಾಗ 1 ಕಪ್ ತೊಗೊಂಡ್ರೆ 3 ಕಪ್ಪಷ್ಟು ನೀರು ಹಾಕ್ಬಿಟ್ಟು ಚೆನ್ನಾಗಿ ಕೈಯಾಡಬೇಕು. ನಿಮ್ಗೆ ಅದರಲ್ಲೇ 2 ಥರ ಉಪ್ಪಿಟ್ಟು ಮಾಡೋದು ತೋರಿಸ್ತೀನಿ ನಾನಿಲ್ಲಿ. ಕೆಲವ್ರಿಗೆ ತೆಳ್ಳಗಿರೋ ಉಪ್ಪಿಟ್ಟು ಇಷ್ಟ, ಕೆಲವ್ರಿಗೆ ಸ್ವಲ್ಪ ಸೆಮಿ ಸಾಲಿಡ್ ಉಪ್ಪಿಟ್ಟು ಇಷ್ಟ. ಸೊ 2 ಥರ ಉಪ್ಪಿಟ್ಟು ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದು ಒಂದೇ ಒಂದು ಉಪ್ಪಿಟ್ಟು ರೆಸಿಪಿಲಿ, ಓಕೆನಾ? ನೋಡಿ, ಈಗ ಒಂದು 5 ನಿಮಿಷ ಕೈ ಆಡಿಸೋಣ. ಕೈ ಆಡಿಸ್ಬಿಟ್ಟು ಎಲ್ಲ ಕೈ ಆಡಿಸಿದ ತಕ್ಷಣ ಅದನ್ನು ಮುಚ್ಚಿಟ್ಕೊಳ್ಳೋಣ. ಈಗ ನಮಗೆ ಸ್ವಲ್ಪ ಸೆಮಿ ಲಿಕ್ವಿಡ್ ನೋಡಿ, ಈ ಥರ ಕೆಲವರು ಇಷ್ಟಪಡ್ತಾರೆ. ಈ ಕನ್ಸಿಸ್ಟೆನ್ಸಿ ಬೇಕು ನಮಗೆ ಅನ್ನೋರಿಗೆ ಎಸ್ ಇದು ರೆಡಿಯಾಗಿದೆ. ಇಲ್ಲ ನನಗೆ ಹೋಟ್ಲದೇ ಬೇಕು ಅನ್ನೋರಿಗೆ ಇನ್ನೊಂದು 5 ನಿಮಿಷ ಮುಚ್ಚಿಟ್ಬಿಡೋಣ. ಗೊತ್ತಾಯ್ತಲ್ಲ ಫ್ರೆಂಡ್ಸ್ ಕನ್ಸಿಸ್ಟೆನ್ಸಿ? ಸೊ ಇನ್ನೊಂದು 5 ನಿಮಿಷ ಮುಚ್ಚಿಟ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಇದು ಸುಮಾರು ಜನ ಇಷ್ಟಪಡೋ ಸಾಲಿಡ್, ಸೆಮಿ ಸಾಲಿಡ್ ಉಪ್ಪಿಟ್ಟು. ಅಂದರೆ ಬಾಯಿಗಿಟ್ಟರೆ ಕರ್ಗೋಗುತ್ತೆ. ನಾನು ಮುಂಚೆ ತೋರಿಸಿದ್ದು ಬಾಯಿಗಿಟ್ಟರೆ ಕರ್ಗೋಗುತ್ತೆ, ಇದು ಅಷ್ಟೇ, ಇದು ಬಾಯಿಗಿಟ್ಟರೆ ಕರ್ಗೋಗುತ್ತೆ. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬನ್ನಿ ಯಾವ ರೀತಿ ಇದೆ ಅಂತ. ಇವತ್ತೇ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. Thank you for watching. ನಮಸ್ತೆ, ಹೋಗಿ ಬರಲಾ.